Welcome to Wishful Aduge Mane.
Welcome to Wishful Aduge Mane.
ಇವತ್ತು ಜೋಳದ ಹಿಟ್ಟಿನ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, pure organic ಜೋಳದ ಹಿಟ್ಟಿದು. ಸೊ ನೋಡಿ, ಇಲ್ಲಿ ಎರಡು ಕಪ್ಪದಷ್ಟು ಜೋಳದ ಹಿಟ್ಟನ್ನು ತೊಗೊಳೋಣ. ತುಂಬ ಹೆಲ್ದಿ ರೆಸಿಪಿ. ನಮಗೆ ರೊಟ್ಟಿ ಬರೋಂಗಿಲ್ಲ, ಲಟ್ಟುಶಿ ಬರೋಂಗಿಲ್ಲ, ಬಡ್ದು ಬರೋಂಗಿಲ್ಲ, ನಮ್ಗೆ ಥಾಲಿಪಿಟಿ ಇಷ್ಟ ಇಲ್ಲ ಅನ್ನೋರ್ನು ಕೂಡ ನಾವು ಇವತ್ತೆ ಈ ಜೋಳದ ಹಿಟ್ಟಿಂದ ಒಂದು ಸೌತದ್ದು ಫೇಮಸ್ ರೆಸಿಪಿನ ಮಾಡೋಣ.
ಹಾಂ, ಓಕೆ.
ಯೂಶ್ವಲಿ ಈ ಕಡೆ ಅಕ್ಕಿ ಹಿಟ್ಟು ಮತ್ತು ಇದರಿಂದ ರಾಗಿ ಹಿಟ್ಟಿಂದ ಮಾಡ್ತೀವಲ್ಲ, ಸೊ ಇವತ್ತೇ ನಾವಿಲ್ಲಿ ಜೋಳದ ಹಿಟ್ಟಿಂದ ಮಾಡೋಣ.
ರಾಗಿ ಹಿಟ್ಟು. ಹೌದು. ಓಕೆ.
ತುಂಬ ಹೆಲ್ದಿ ರೆಸಿಪಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನೋಡಿ, ಜೋಳದ ಹಿಟ್ಟನ್ನು ಜಡಿ ಮಾಡಿ ತಗೊಂಡಿರೋದು.
ಹಾಂ ಹಾಂ.
ಜೋಳದ ಹಿಟ್ಟು ಜಡಿ ಮಾಡೇ ತಗೋಬೇಕು.
ಓಕೆ.
ಇವಾಗ ಇಲ್ಲಿ ಎರಡು ಕಪ್ ಜೋಳದ ಹಿಟ್ಟಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇನ್ನೊಂದಂದರೆ ಜೋಳದ ಹಿಟ್ಟಕ್ಕೆ ಜಾಸ್ತಿ ಉಪ್ಪು ಹಾಕೋಬಾರ್ದು ಆಶಾ, ತುಂಬ ಜಾಸ್ತಿ ಇದನ್ನಾಗ್ಬಿಡುತ್ತೆ.
ಹಾಂ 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 ಹಾಂ.
ಸೊ ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ.
ಓಕೆ.
ಒಂದು ಸರ್ತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಚಪಾತಿಗೆಲ್ಲ ಹೆಂಗೆ ಹಿಟ್ಟನ್ನು ಕಲಿಸ್ತೀವಿ ಆ ಹದಕ್ಕೆ ಇಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು.
ಹಾಂ ಹಾಂ. ಓಕೆ, ತಣ್ಣೀರೇ ಅಲ್ವಾ ಪ್ರತಿಭಾ?
ಸೊ ತಣ್ಣೀರೇ ಆಶಾ, ಬಿಸಿ ನೀರಿನ ಅವಶ್ಯಕತೆ ಇಲ್ಲ.
ಓಕೆ. ಹಾಂ ಹಾಂ.
ತುಂಬ ದಿಢೀರಂತ ಆಗುವಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ಡಯಾಬಿಟಿಕ್ ಪೇಷಂಟ್ಗಂತೂ ತುಂಬಾ ಒಳ್ಳೆ ರೆಸಿಪಿ ಅಂತ ಅನ್ಬೋದು. ವೆಯ್ಟ್ ಲಾಸ್ ಮಾಡೋರಿಗಂತೂ ಹೇಳಿ ಮಾಡಿಸಿರುವಂಥ ರೆಸಿಪಿ ಅಂತ ಅನ್ಬೋದು.
ಹೌದು, ಜೋಳದಿಂದನೇ ಇದೆಯಲ್ಲ.
ಹೌದು, ಯಾರಿಗಾದರೆ ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಇದೆ, ವೆಯ್ಟ್ ಲಾಸ್ ಮಾಡೋಕೆ ಹೇಳಿದ್ದಾರೆ ಅಂದರೆ ಅವರಿಗಂತೂ ಸೂಪರ್ ರೆಸಿಪಿ ಅಂತ ಅನ್ಬೋದು.
ಓಕೆ ಓಕೆ
ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಈ ಥರ ಹಿಟ್ಟನ್ನು ಕಲಸ್ಕೊಳ್ಳೋಣ.
ಓಕೆ.
ಇವಾಗ ಜೋಳದ ಹಿಟ್ಟು ಆಶಾ, ನಾವು ಇದನ್ನು ಮಾಡಿರ್ತೀವಲ್ಲ, ತಣ್ಣೀರಲ್ಲಿ ಕಲಸಿರ್ತೀವಿ, ಹಾಗಾಗಿ ಜಿಜಿ ಜಿಗಿ ಜಾಸ್ತಿ ಇರೋಂಗಿಲ್ಲ.
ಹ್ಞೂ. ಹಾಂ, ಹೌದು ಹೌದು.
ಫ್ರೆಶ್ ಆಗಿದೆ, ಇನ್ನೂ ಬೀಸಿ ಒಂದು ವಾರನೇ ಆಗಿದೆ ಅಂದರೆ ಡೈರೆಕ್ಟಾಗಿಯೂ ಕೂಡ ಇದೇ ಥರ ಯೂಸ್ ಮಾಡ್ಕೋಬೋದು.
ಓಕೆ.
ಬಟ್ ಇವತ್ತೇ ಬೀಸಿಬಿಟ್ಟು ಹದಿನೈದು ದಿವಸ ಆಗಿತ್ತು ಹಿಟ್ಟು ಅಂದರೆ ಇದಕ್ಕೆ ಬೈಂಡಿಂಗ್ ಬರಬೇಕು, ಜಿಗಿ ಬರಬೇಕು ಅಂತ ಹೇಳ್ಬಿಟ್ಟು ಇದ್ರ ಒಳಗಡೆ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ.
ಹಾಂ. ಓಕೆ, ಗೋಧಿ ಹಿಟ್ಟೆ ಹಾಕೋಬೇಕಲ್ಲ?
ಗೋಧಿ ಹಿಟ್ಟೇ ಹಾಕ್ಕೊಳ್ಳಿ.
ಓಕೆ
ನೀವು ಗೋಧಿ ಹಿಟ್ಟು ಬೇಡ, ನಾವು ಪೂರ್ತಿ ಜೋಳದ ಹಿಟ್ಟಲ್ಲಿ ಏನು ಮಾಡ್ಕೋತೀವಿ ಅಂದರೆ ಬಿಸಿ ನೀರಲ್ಲಿ ಕಲಸ್ಕೊಳ್ಳಿ.
ಓಕೆ.
ಸೊ ಇದನ್ನು ನಾವು ನಾರ್ಮಲ್ ಚಪಾತಿ ಹದಕ್ಕೆ ಕಲಸ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ.
ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಸ್ಕೋಬೇಕು. ಒಂದೇ ಸರ್ತಿ ಜಾಸ್ತಿ ನೀರು ಹಾಕಿ ನಾವು ಕಲಿಸ್ತೀವಿ ಅಂದರೆ ಜಿಗಿ ಬರೋಂಗಿಲ್ಲ, ರುಚಿ ಬರೋಂಗಿಲ್ಲ. ನಾವು ಎಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ಹಿಟ್ಟನ್ನು ಕಲಿಸ್ತೀವಿ ಅಷ್ಟು ನಮ್ಮ ಹಿಟ್ಟಿಗೆ ರುಚಿ ಬರುತ್ತೆ.
ಹೌದು
ಮತ್ತು ನಾವು ಮಾಡೋ ಅಂಥ ರೆಸಿಪಿ ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ. ಬಾಯಲ್ಲಿ ಹಲ್ಲಿಲ್ಲ ಅಂದ್ರೂ ಮಾಡ್ಕೊಂಡು ತಿನ್ಕೋಬಹುದು.
ಹೌದು
ಇನ್ನು ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನೋಡಿ, ಇನ್ನೊಂದು ಅಂದರೆ ಇಲ್ಲಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದಕ್ಕೆ ಕಲಸಿರ್ತೀವಿ ಆಶಾ, ಸಾಫ್ಟಾಗಿಯೇ.
ಹೌದು. ಹ್ಞೂ
ಇವಾಗ ಏನು ಮಾಡಬೇಕಂದ್ರೆ ಇದಕ್ಕೆ ಜಿಗಿ ತುಂಬ ಕಡಿಮೆ ಇರುತ್ತೆ ಹಿಟ್ಟಕ್ಕೆ.
ಹ್ಞೂ.
ನೋಡಿ, ಈ ಥರ ಇರುತ್ತೆ.
ಓಕೆ.
ಹಾಗಾಗಿ ಇದನ್ನು ಜಿಗಿ ಬರಬೇಕು ಅಂದರೆ ಮತ್ತೆ ಸ್ವಲ್ಪ ನೀರು, ಹಿಟ್ಟೆಲ್ಲ ಕಲಸಾದ ನಂತರ ಒಂದು ಎರಡು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಈ ಹದಡಿಯಿಂದ ಇಲ್ಲಿ ಹಿಟ್ಟನ್ನು ಈ ಥರ ಕಲಸ್ಕೋಬೇಕು.
ಹಾಂ. ಓಕೆ. ಹ್ಞೂ. ಓಕೆ.
ಆವಾಗ ರುಚಿನೂ ಬರುತ್ತೆ, ಜಿಗಿನೂ ಬರುತ್ತೆ.
ಹ್ಞೂ ಹ್ಞೂ.
ನೋಡಿ, ಇದೇ ಥರ ಒಂದು ನಿಮಿಷ ಈ ಥರ ನಾವು ಹಿಟ್ಟನ್ನು ಮಿದುಕ್ ಮಿದ್ಕೊಂಡು ಬರ್ಬೇಕಷ್ಟೆ.
ಓಕೆ.
ನೋಡಿ, ಒಂದು ನಿಮಿಷ ಇಲ್ಲಿ ಹಿಟ್ಟನ್ನು ಮಿದುಕೊಂಡು ನಾದ್ಕೊಂಡು ಬಂದಿರೋದು. ಇವಾಗ ಕೆಲವೊಂದೊಂದು ಜೋಳದ ಹಿಟ್ಟು ನೀರು ತುಂಬ ಜಾಸ್ತಿ ತಗೊಳುತ್ತೆ, ಒಂದೊಂದು ಕಡಿಮೆ ತಗೊಳುತ್ತೆ.
ಓಕೆ. ಹಾಂ ಹಾಂ.
ಸೊ ಹಾಗಾಗಿ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ನಾದ್ಕೊಳ್ಳಿ.
ಓಕೆ, ಬೆಣ್ಣೆ ಥರ ಆಗಿದೆ ನೋಡಿ ಪ್ರತಿಭಾ.
ಹೌದು, ತುಂಬ ಸಾಫ್ಟು, ತುಂಬ ಚೆನ್ನಾಗಿ ಇಲ್ಲಿ ನಮ್ಮದು ಹಿಟ್ಟು ಆಗಿದೆ ನೋಡಿ, ಪರ್ಫೆಕ್ಟಾಗಿ ಆಗಿದೆ.
ಹ್ಞೂ.
ಇವಾಗ ಇದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇದೇ ಥರ ಬಿಡೋಣ.
Okay.
ನೀವು ಅರ್ಜೆಂಟಲ್ಲಿದ್ದೀರಾ ಅಂದರೆ ಇಮಿಡಿಯೇಟಾಗಿ ಕೂಡ ಮಾಡ್ಕೋಬೋದು, But ಒಂದು ಐದು ನಿಮಿಷನೇ ಅಂದರೆ ಒಳ್ಳೆಯದು.
Okay.
ನೋಡಿ, ಒಂದು ಬಾಣಲಿಯಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಮಣ್ಣಿನ ಬಾಣಲಿ ಇರೋದ್ರಿಂದ.
ಓಕೆ.
ಇದಕ್ಕೇನೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಸ್ವಲ್ಪ ಚಟಪಟ ಅನ್ನೋಕೆ ಬಿಡೋಣ.
ಓಕೆ.
ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಂಗೆ ಸ್ವಲ್ಪ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕೊಂಡಿರೋದು. ನೀವು ಬೇಕಂದರೆ ಜಜ್ಜಿ ಕೂಡ ಹಾಕೋಬೋದು.
ಓಕೆ.
ಇದಕ್ಕೇನೆ ಕರಿಬೇವನ್ನು ಹಾಕೊಳ್ಳೋಣ. ಇದನ್ನು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಒಂದು ಸ್ವಲ್ಪ ಕೆಂಪಾಗಬೇಕು. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಚೆನ್ನಾಗಿ ರುಚಿ ಬರುತ್ತೆ, ತುಂಬ ಸಖತ್ತಾಗಿರುತ್ತೆ.
ಹಾಂ ಹಾಂ ಹಾಂ. ಹಾಂ,
ಇದು ಉತ್ತರ ಕರ್ನಾಟಕದ ಒಂದು ರೆಸಿಪಿ ಅಂತಲೂ ಅನ್ಬೋದು, ಇವತ್ತಿನ ಡಿಫ್ರೆಂಟ್ ರೆಸಿಪಿ ಅಂತ ಅನ್ಬೋದು. Breakfast, lunch, dinner, snacks any time ಮಾಡ್ಕೊಂಡು ತಿನ್ನೋವಂಥ ಒಂದು ರೆಸಿಪಿ.
ಎಲ್ಲರೂ ಇಷ್ಟಪಡ್ಬೋದು. ಹೌದು, ಯಾರು ಬೇಡ ಅನ್ನಲ್ಲ ಪ್ರತಿ.
ಹೌದು ಆಶಾ. ನೋಡಿ, ಬೆಳ್ಳುಳ್ಳಿ ಕೂಡ ಒಂದು ಸ್ವಲ್ಪ ಕೆಂಪಾಗಿದೆ, ಹಸಿ ವಾಸನೆ ಹೋಗಿದೆ. ಇವಾಗ ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು ಎರಡು ಟೊಮೆಟೊನ ಹಾಕೊಳ್ಳೋಣ. ಇದರಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಇದನ್ನ ಇವಾಗ ಸಾಫ್ಟ್ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಟೊಮೆಟೊನ ಆಶಾ ಹುರ್ಕೊಂಡು ಬರಬೇಕು.
ಹಾಂ. ಓಕೆ, ಟೊಮೊಟೊ ಸಾಫ್ಟ್ ಆಗಬೇಕಲ್ಲ.
ಫುಲ್ ಸಾಫ್ಟ್ ಆಗಬೇಕು.
ಓಕೆ.
ನೀವು ಬೇಕಂದರೆ ಬೇಳೆ ಜೊತೆ ಕುಕ್ಕರಲ್ಲಿನೂ ಹಾಕ್ಬೋದು, ಬಟ್ ಅದ್ರ ರುಚಿ ಈ ಥರ ಮಾಡಿರುವಂಥ ರುಚಿ ಟೋಟಲಿ ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ ಹ್ಞೂ.
ಒಂದು ಸರ್ತಿ ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಇಷ್ಟಪಡ್ತಾರೆ.
ಓಕೆ.
ನಿಮಗೆ ಇದು ಹೊಸ ರುಚಿ, ಹೊಸ ಅಡುಗೆ ನಮ್ಮ Wishful Aduge Maneಯಲ್ಲಿ ಯಾವ ಥರ ಅನಿಸುತ್ತೆ, ನಿಮಗೆ ಯೂಸ್ ಆಗ್ತಾ ಇದೆಯಾ ಅಥವಾ ನೀವು ಎಷ್ಟು ರೆಸಿಪಿನ ಟ್ರೈ ಮಾಡಿದ್ದೀರಂತನೂ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನು ಇದೇ ಥರ ಹೊಸ ಹೊಸ ರುಚಿ, ಸಿಂಪಲ್ ಅಡುಗೆ, ಸಿಂಪಲ್ ಇಂಗ್ರೀಡಿಯೆಂಟ್ ಜೊತೆ ನಿಮಗೆ ಬೇಕಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಯಾವ ರೆಸಿಪಿ ಬೇಕೋ ಅದನ್ನು ನೀವು ಇವನ್ ನಮ್ಮ WhatsApp ಗ್ರೂಪಿಗೂ ಕೂಡ ಮೆಸೇಜ್ ಮೂಲಕ ತಿಳಿಸ್ಬೋದು. ಆ ರೆಸಿಪಿ ಕೂಡ ನಿಮಗೋಸ್ಕರ ತೊಗೊಂಡು ಬರ್ತೀವಿ. ನೋಡಿ, ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿದೆ, ಚೆನ್ನಾಗಿ ಕರಗಿದ್ದೆ ಎಣ್ಣೆಯಲ್ಲಿ.
ಹೌದು.
ಇವಾಗ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳ್ಳೋಣ, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ನೆಕ್ಸ್ಟ್ ಇದ್ರ ಒಳಗಡೆ ಪ್ಲೇನ್ ಬೇಳೆ ಕಟ್ಟನ್ನು ಹಾಕ್ಕೊಳ್ಳೋಣ.
ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೆಂದಿರ್ಬೇಕಲ್ವ ಪ್ರತಿಭಾ?
ಹೌದು ಆಶಾ.
ಓಕೆ.
ಇದಕ್ಕೇನೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಳೋಣ.
ನೀವಿಲ್ಲಿ ನಿಮಗೆ ಸಾಂಬಾರು ಥಿಕ್ನೆಸ್ಸನ್ನು ನೋಡ್ಕೊಂಡ್ಬಿಟ್ಟು ನೀರನ್ನು ಹಾಕೋಬೇಕು. ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ, ತುಂಬ ಗಟ್ಟಿ ಮಾಡ್ಕೋತಾ ಇಲ್ಲ.
ಓಕೆ, ತೆಳುವಾಗೆ ಮಾಡ್ತಿದೆಯಲ್ಲ?
ಹೌದು ಆಶಾ, ಚೆನ್ನಾಗಿರುತ್ತೆ.
ಹಾಂ ಹಾಂ
ಆಮೇಲೆ ಇಲ್ಲಿ ನಾನು ಪ್ಲೇನ್ ಬೇಳೆ ಕಟ್ಟನ್ನು ಕುದಿಸ್ಕೊಂಡಿರೋದು, ಬರೇ ಬೇಳೆ ಮತ್ತು ನೀರು ಅಷ್ಟೇ ಹಾಕಿ ಬೇಯಿಸ್ಕೊಂಡಿರೋದು. ಒಂದು ನಾಲ್ಕು ವಿಸಲ್ ತಗೊಂಡಿದ್ದೆ.
ಓಕೆ.
ಆಮೇಲೆ ಚೆನ್ನಾಗಿ ನುಣ್ಣಗಾಗಿ ಬೇಳೆ ಬೇಯ್ದಿತ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ಅದನ್ನು ಒಂದು ಸರ್ತಿ ಕಡಿದು ಬಿಟ್ಟು ಇದ್ರ ಒಳಗಡೆ ಹಾಕೊಂಡಿರೋದು.
ಓಕೆ.
ಇಲ್ಲ ಬೇಳೆ ಜೊತೆನೇ ನೀವು ಟೊಮೆಟೊ ಹಾಕಿ ಕುಗ್ಗಿಸ್ತೀನಿ ಅಂದ್ರೂ ನಡೆಯುತ್ತೆ.
ಬೇಳೆ ಜೊತೆಗೂ ಸಾಫ್ಟ್ ಆಗುತ್ತಲ್ಲ?
ಹೌದು.
ಓಕೆ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ, ಯಾಕಂದರೆ ಜೋಳದ ಹಿಟ್ಟಿನ ಒಳಗಡೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ವಿ.
ಓಕೆ.
ಇವಾಗ ಇದ್ರ ಒಳಗಡೆ hundred percent pure home made ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ನಮ್ಮ ಸ್ಪೆಷಲ್ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು Guntur Byadgi mix red chilli powder ಹಾಕೊಳ್ಳೋಣ. ಇದೆಲ್ಲ ಪ್ಯೂರ್ ಆರ್ಗ್ಯಾನಿಕ್ ಇದೆ, ಮನೆಯಲ್ಲಿ ಮಾಡಿರುವಂಥದ್ದೇ ಮಸಾಲೆ ಖಾರಗಳು. ಇದನ್ನು ಬೇಕಂದರೆ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಮೆಸೇಜ್ ಮಾಡಿ.
ಓಕೆ.
ಇದನ್ನು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಕುದಿ ಬರೋಕ್ಕೆ ಬಿಡೋಣ ಆಶಾ. ಸೊ ಇದು ಸಣ್ಣದಾಗಿ ಒಂದು ಕುದಿ ಬರೋ ತನಕ ಜೋಳದ ಹಿಟ್ಟು ಏನಾಗಿದೆ ನೋಡೋಣ.
ಓಕೆ. ಹ್ಞೂ. ಓಕೆ.
ನೋಡಿ, ಬೇಳೆ ಒಗ್ಗರಣೆ ಹಾಕೋ ತನಕ ಇಲ್ಲಿ ನಮ್ಮದು ಹಿಟ್ಟು ನೆಂದಿದೆ ಆಶಾ.
ಓಕೆ.
ಹಾರ್ಡ್ಲಿ ಒಂದು ಐದು ನಿಮಿಷ ಅನ್ಬೋದು.
ಹಾಂ ಹಾಂ.
ಇದನ್ನು ಒಂದು ಸರ್ತಿ ಈ ಥರ ಮಿತ್ಕೊಳ್ಳೋಣ.
ಎರಡೂ ಕೆಲಸ ಒಟ್ಟಿಗೆ ಆಗುತ್ತೆ ಪ್ರತಿಭಾ.
ಹೌದು, ಇವಾಗ ನಾವು ಆಗಳ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ವಿ ಆಶಾ.
ಹಾಂ.
ಇವಾಗ ಒಂದು ಸ್ವಲ್ಪ ಲೂಸ್ ಆಗಿದೆ ನೋಡಿ ಹಿಟ್ಟು.
ಹೌದು. ಹಾಂ ಹಾಂ.
ಸೊ ಕರೆಕ್ಟಾಗಿ ಆಗಿದೆ. ನೀವು ಒಂದೇ ಸರ್ತಿಗೆ ಲೂಸನ್ನು ಕಲಿಸ್ಕೊಂಡು ಇಟ್ಕೋಬೇಡಿ, ಇಲ್ಲಾಂದರೆ ಇನ್ನೂ ಲೂಸ್ ಆಗುತ್ತೆ. ಅವಾಗ ಮತ್ತೆ ಹಿಟ್ಟು ಹಾಕೋಬೋದು, ಬಟ್ ನಿಮಗೆ ಆ ಕನ್ಸಿಸ್ಟೆನ್ಸಿ, ಆ ಟೆಕ್ಚರ್ ಬರೋಂಗಿಲ್ಲ, ಹಿಟ್ಟು ಹಿಟ್ಟಾಗುತ್ತೆ.
ಹ್ಞೂ. ಹೌದು.
ಇವಾಗ ಇದು ಕಲಿಸ್ಕೊಂಡಾದ ನಂತರ ಇವಾಗ ಇದ್ರದ್ದು ಚಿಕ್ಕ ಚಿಕ್ಕದಾಗಿ ಈ ಥರ ಉಳ್ಳೆಗಳನ್ನು ಮಾಡ್ಕೊಳ್ಳೋಣ. ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡ್ಕೊಳ್ಳೋಣ.
ಓಕೆ.
ಏನು ಪ್ರಾಪರ್ ಶೇಪ್ ಬರಲೇಬೇಕಂತೇನಿಲ್ಲ,
ಹ್ಞೂ ಹ್ಞೂ ಹ್ಞೂ.
ಈ ಥರ ಕೂಡ ಮಾಡ್ಕೋಬೋದು. ನೋಡಿ, ನಾನು ಮೂರು ಉಳ್ಳೆ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಇಲ್ಲಿ ನೋಡಿ, ಚಕ್ಲಿ ಶೇವ್ ಮಾಡೋ ಮಣೆ ಇರುತ್ತಲ್ಲ ಆಶಾ, ಅದನ್ನು ತೊಗೊಂಡಿರೋದು ಚಕ್ಲಿ ಹೋಳು.
ಹಾಂ. ಚಕ್ಲಿ ಒಳ್ಳು. ಹಾಂ
ಬಟ್ ಇದ್ರ ಒಳಗಡೆ ಚಕ್ಲಿ ತೊಗೋಬಾರ್ದು, ನಾವು ಶೇವ್ ಮಾಡ್ತೀವಲ್ಲ, ಮಿಕ್ಸರ್ ಮಾಡ್ತೀವಲ್ಲ, ಅದನ್ನು ತೊಗೋಬೋದು.
ಹಾಂ ಹಾಂ. ಓಕೆ.
ಚಿಕ್ಕದಿದೆ ನೋಡಿ, ಚಿಕ್ಕ ಸೈಜ್ ಇದೆ.
ಹಾಂ ಹಾಂ.
ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜು ಕೂಡ ತೊಗೋಬೋದು.
ಓಕೆ.
ಸೊ ಇದನ್ನು ಹಾಕ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಇವಾಗ ಇದ್ರ ಒಳಗಡೆ ಎಣ್ಣೆ ಹಚ್ಚೋದೇನು ಬೇಕಾಗಿಲ್ಲ, ಯಾಕಂದರೆ ಜೋಳದ ಹಿಟ್ಟು ಸ್ಟಿಕ್ಕಿ ಇರಂಗಿಲ್ಲಲ್ಲ ಆಶಾ, ಅಂಟಂಗಿಲ್ಲ.
ಹ್ಞೂ ಹ್ಞೂ. ಹೌದು, ಅಂಟಲ್ಲ. ಹಾಂ.
ಇವಾಗ ಇದನ್ನು ಈ ಥರ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ.
ಈ ಪ್ಲೇಟನ್ನು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಈ ಥರ ತೂತ ಇರೋದು ಪ್ಲೇಟನ್ನು ತಗೋಬೇಕು. ನೀವು ಬೇಕಂದರೆ ಇಡ್ಲಿ ಮಣೆ ಬರುತ್ತಲ್ಲ ಆಶಾ, ಇಡ್ಲಿ ಮಾಡೋ ಪ್ಲೇಟು, ಅದನ್ನು ಕೂಡ ತಗೋಬೋದು.
ಹಾಂ, ಇಡ್ಲಿ ಮಾಡೋ ಪ್ಲೇಟ್. ಓಕೆ ಓಕೆ.
ಬಟ್ ಈ ಥರ ತಗೊಂಡ್ರೆ ಒಳ್ಳೆಯದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನೋಡಿ, ಇದನ್ನು ಈ ಥರ ನೀಟಾಗಿ ಎಣ್ಣೆ ಒರೆಸ್ಕೊಂಡಾದ ನಂತರ ಡೈರೆಕ್ಟಾಗಿ ಇವಾಗ ಇದ್ರ ಒಳಗಡೆನೆ ಜೋಳದ್ದು ಶಾವಿಗೆನ ಹಾಕ್ಕೊಳ್ಳೋಣ.
ಹ್ಞೂ. ಓಕೆ. ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ಪ್ರತಿಭಾ.
ಹೌದು, ಬಟ್ ಒಂದೇ ಸರ್ತಿ ಗುಂತಿ ಗುಂತಿ ಹಾಕೋಬೇಡಿ, ಈ ಥರ ಹಾಕ್ಕೊಳ್ಳಿ.
ಹ್ಞೂ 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 ಹ್ಞೂ. ಓಕೆ.
ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಅದಕ್ಕೋಸ್ಕರನೇ ಇದ್ರ ಒಳಗಡೆ ನಾವು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಜೋ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ವಿ.
ಹೌದು.
ನೋಡಿ, ಎಲ್ಲಿ ಕಡಿತಾ ಇಲ್ಲ. ನೀವು ತುಂಬ ಮ್ಯಾಲೆ ಎತ್ತಿದರೆ ಮಾತ್ರ ಕಡಿಯುತ್ತೆ.
ಹಾಂ ಹಾಂ ಹಾಂ.
ಪರ್ಫೆಕ್ಟಾಗಿ ಬಂದಿದೆ. ಸೊ ಇದೇ ಥರ ಎಲ್ಲದನ್ನು ಹಾಕ್ಕೊಂಡು ಬರೋಣ. ನೋಡಿ, ಇಲ್ಲೊಂದು ಬಾಣಲಿನ ತಗೊಂಡು ಇದ್ರ ಒಳಗಡೆ ನೀರನ್ನು ಹಾಕೊಳ್ಳೋಣ.
ಓಕೆ.
ನಾವು ಇಡ್ಲಿ ಎಲ್ಲ ಬೇಯಿಸೋಕೆ ಹೆಂಗೆ ನೀರು ಹಾಕೋತೀವಲ್ಲ ಆಶಾ, ಆ ಥರ ನೀರನ್ನು ಹಾಕ್ಕೊಂಡು ಒಳಗಡೆ ನಾವು ನಮ್ಮ ಜೋಳದ ಹಿಟ್ಟಿನ ಶಾವಿಗೆನ ಇಟ್ಕೊಂಡು ಮೆಡ್ಗಡೆ ಮುಚ್ಚಳನ ಮುಚ್ಚಿ ಒಂದು ಏಳರಿಂದ ಏಳು ಎಂಟು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಂಡು ಬರೋಣ.
ಹಾಂ ಹಾಂ. ಓಕೆ.
ನೋಡಿ, ಇಲ್ಲಿ ಸಾಂಬಾರು ತುಂಬ ಚೆನ್ನಾಗಿ ಕುದ್ದಿದೆ.
ಘಮ ಘಮ ಅಂತದೆ ಪ್ರತಿಭಾ.
ಹೌದು ಆಶಾ, ಈ ವಾಸನೆಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಪರ್ಫೆಕ್ಟಾಗಿ ಕುದ್ದಿದೆ.
ಹ್ಞೂ. ಹೌದು.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಓಕೆ.
ನೀವು ಮಿನಿಮಮ್ ಇಲ್ಲಿ ಸಾಂಬಾರನ್ನು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳಿ, ಆವಾಗ ರುಚಿ ಬಿಡುತ್ತೆ.
ಹೌದು.
ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಮೆಂತ್ಯ ಸೊಪ್ಪು ಬೇಕಂದರೆ ನಾವು ಒಗ್ಗರಣೆಗೆ ಏನು ಕೊತ್ತಂಬರಿ ಹಾಕ್ಕೊಂಡಿವಲ್ಲ ಆ ಟೈಮಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕ್ಕೋಬೋದು.
ಓಕೆ.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ, ಪರ್ಫೆಕ್ಟ್ ಕಲರು ಇಲ್ಲಿ ನೋಡ್ಬೋದು, ಸೂಪರಾಗಿದೆ. ಉತ್ತರ ಕರ್ನಾಟಕದ ಇದಕ್ಕೆ ನಾವು ಖಾರಬೇಳಿ ಅಂತಲೂ ಕರಿತೀವಿ ಆಶಾ.
ಓಕೆ, ಖಾರ ಬೇಳೆ ಅಂತನಾ?
ಖಾರಬೇಳಿ ಪರ್ಫೆಕ್ಟಾಗಿರುತ್ತೆ.
ಓಕೆ.
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ಜೊತೆ ಮುರ್ಕೊಂಡು ತಿಂದರೆ ಆಶಾ ಸ್ವರ್ಗ, ತುಂಬ ಚ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ.
ಸೊ ಇವಾಗ ಇಲ್ಲಿ ನಮ್ಮದು ಇದು ಖಾರಬೇಳಿ ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ನೋಡ್ಕೊಳ್ಳೋಣ.
ಶಾವಿಗೆ ಏನಾಗಿದೆ ಅಂತ ನೋಡೋಣ ಪ್ರತಿಭಾ. ಹ್ಞೂ.
ನೋಡೋಣ, ಇಲ್ಲಿ ನಮ್ಮದು ಬಿಸಿ ಬಿಸಿ ಜೋಳದ ಶಾವಿಗೆ ರೆಡಿಯಾಗಿದೆ.
ವಾವ್.
ಕಲರು ಕೂಡ ಚೇಂಜ್ ಆಗಿದೆ, ಕಲರ್ ಮೇಲೂ ಗೊತ್ತು ಹಿಡ್ಕೋಬೋದು.
ಹೌದು.
ಆಮೇಲೆ ಒಂದು ಏಳು ನಿಮಿಷ ಚೆನ್ನಾಗಿ ಸ್ಟೀಮ್ ಮಾಡಿದರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ರೆಡಿಯಾಗಿರುತ್ತೆ. ಇವಾಗ ಈ ಶಾವಿಗೆನ ನಿಧಾನಕ್ಕೆ ತಕ್ಕೊಳ್ಳೋಣ. ನೋಡಿ, ಬಂತೆಲ್ಲ ಪರ್ಫೆಕ್ಟಾಗಿ.
ಓಕೆ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಸಕ್ಕತ್ತಾಗಿ ಬಂತು ಪ್ರತಿಭಾ.
ಎಲ್ಲಿ ಅಂಟ್ಕೊಂಡಿಲ್ಲ, ಕೆಳಗಡೆ ಕೂಡ ಅಂಟ್ಕೊಂಡಿಲ್ಲ. ಇದನ್ನು ಒಂದು ಪ್ಲೇಟಕ್ಕೆ ಈ ಥರ ತಕ್ಕೊಳ್ಳೋಣ.
ಓಕೆ.
ನೋಡಿ, ಏನೋ ಒಂದು ಕೂಡ ತಕ್ಕೊಳ್ಳೋಣ. ಶಾವಿಗೆ ಕಟ್ಟಾಗಿದೆ ಅಂತ ಇಲ್ಲ, ಏನೇನಿಲ್ಲ, ಆರಾಮಾಗಿ ತಕ್ಕೋಬೋದು.
ಉದುರುದ್ರಾಗ ಅನ್ನಿಸ್ತಾ ಇದೆ.
ನೋಡಿ, ಎಲ್ಲ ಶಾವಿಗೆನೂ ನೀವು ಈ ಥರ ಹಾಟ್ ಬಾಕ್ಸಕ್ಕೆ ಹಾಕ್ಕೊಂಡು ಇಟ್ಕೋಬೋದು, ಅಥವಾ ಡೈರೆಕ್ಟ್ ಕೂಡ ಈ ಥರ ಸರ್ವ್ ಮಾಡ್ಬೋದು.
ಹೌದು.
ಸೂಪರ್, ಫಸ್ಟ್ ಕ್ಲಾಸಾಗಿ ಬಂದಿದೆ. ಸೊ ಎಲ್ಲ ಶಾವಿಗೆನೂ ಇದೇ ಥರ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಬಿಸಿ ಬಿಸಿ ಶಾವಿಗೆ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ಇವಾಗ ಇದನ್ನು ಯಾವ ಥರ ತಿನ್ನೋದು ಅಂದರೆ, ನಿಮಗೆಲ್ಲ ಇದು ಹೊಸ ರುಚಿ ಅನ್ನಿಸ್ಬೋದು. ಯೂಶ್ವಲಿ ನೀವು ಸ್ವೀಟ್ ಶಾವಿಗೆ ತಿಂದಿರ್ತೀರ, ನಮ್ಮ ವಿಡಿಯೋದಲ್ಲಿನೂ ಕೂಡ ಮಾಡಿ ತೋರಿಸಿದ್ವಲ್ಲ ಆಶಾ.
ಹೌದು, ಅಕ್ಕಿ ಶಾವಿಗೆ, ರಾಗಿ ಶಾವಿಗೆ.
ನೋಡಿ, ಹೌದು, ಇದು jolad shavage ವಿತ್ ಖಾರಬೇಳಿ ಸೂಪರಾಗಿರುತ್ತೆ.
ಹೌದು,
ಈ ಥರ ತಿಂದು ನೋಡಿ, ಯಾರೂ ಬೇಡ ಅನ್ನಲ್ಲ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಪಕ್ಕಕ್ಕೆ ಉಪ್ಪಿನಕಾಯಿ ಕೂಡ ಹಾಕ್ಕೊಳ್ಳೋಣ.
ಓಕೆ.
ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ.
ಓಕೆ.
ತುಂಬ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ವಾವ್, ಈ ಥರ ಹಾಕ್ಕೊಂಡು ತಿನ್ನಿ. ಇದನ್ನು ತಿನ್ನೋದು ಯಾವ ಥರ ಅಂದರೆ, ನೀವು ಬೇಕಂದರೆ ಕೈಯಿಂದ ತಿನ್ನಿ, ಅಥವಾ ಫೋರ್ಕಿಂದನೂ ಮಕ್ಕಳಿಗೆ ಬೇಕಂದರೆ ಈ ಥರ ಸೆಪ್ರೇಟ್ ಮಾಡಿಸಿ.
ನ್ಯೂಡಲ್ಸ್ ಅಂತ ತಿಂತಾರೆ ಪ್ರತಿಭಾ.
ವಾವ್, ಸೂಪರ್. ನೋಡಿ, ಎಳೆ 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 ಚೆನ್ನಾಗಿ ಬಿಟ್ಕೊಂಡಿದ್ದೆ ಆಶಾ.
ಸ್ಮೆಲ್ಲು ಸೂಪರಾಗಿ ಬರ್ತಾಯಿದೆ ಪ್ರತಿಭಾ.
ಹೌದು ನೋಡಿ, ಎಳೆ ಫಸ್ಟ್ ಕ್ಲಾಸಾಗಿ ಎಳೆಗಳು ಬಿಟ್ಟಿದ್ದಾವೆ, ಎಲ್ಲಿ ಅಂಟಿಲ್ಲ.
ನೋಡಿ ಎಳೆಗಳು.
ಕಣ್ಣು ಮುಚ್ಚಿ ಮಾಡ್ಕೊಳ್ಳೋಂಥ ರೆಸಿಪಿ. ನೋಡಿ ಆಶಾ, ಟೇಸ್ಟ್
ಹ್ಞೂ, ತುಂಬ ಚೆನ್ನಾಗಿದೆ ಪ್ರತಿಭಾ,
ಚೆನ್ನಾಗಾಗೈತೆ ಆಶಾ. ಹಲ್ಲಲ್ಲಿಗೆ ಅಂಟೋದು ಮಾಡೋದು.
ಪರ್ಫೆಕ್ಟಾಗಿದೆ.
ಹೌದಾ, ಮಾಡ್ಕೊಂಡು ತಿನ್ಕೋಬೋದು.
ಆರಾಮಾಗಿ ಮಾಡ್ಕೊಂಡು ತಿನ್ಬೋದು.
ಓ ನೋಡಿ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ, ಸಖತ್ತಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಮ ಬಾಯಲ್ಲಿನೂ ನೀರು ಬರ್ತಾ ಇರ್ಬೋದು. ಇದ್ರ ಜೊತೆ ಉಪ್ಪಿನಕಾಯಿನೂ ಕೂಡ ನೆಂಚ್ಕೊತೀನಿ. A one recipe. ಈ ರೆಸಿಪಿನ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಡೆಫಿನೆಟಾಗಿ ಟ್ರೈ ಮಾಡಿ. ಅಷ್ಟು ಸಖತ್ತಾಗಿದೆ ಈ ರೆಸಿಪಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬ ಹೆಲ್ದಿ. ಹೊರಗಡೆದು ಮ್ಯಾಗಿ ಪಾಸ್ತಾ ತಂದು ಕೊಡೋಕ್ಕಿಂತ ಮನೆಯಲ್ಲಿ ಈ ಥರ ನೀವು ರೆಸಿಪಿನ ಮಾಡಿಕೊಡ್ಬೋದು. ಸೊ ನೋಡಿದ್ರಲ್ಲ ಇವತ್ತಿನ ಈ ಡಿಫ್ರೆಂಟ್ ರೆಸಿಪಿ. ಸೊ ನಿಮಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಡೆಫಿನೆಟಾಗಿ ಟ್ರೈ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ.
Thank you.
Thank you.